ಯಡಿಯೂರಪ್ಪ ಅವ್ರ ಕಡೆಯಿಂದ ಯಾರೋ ಒಬ್ಬರು ಬಂದಿದ್ದರು. ನಮ್ಮಮ್ಮ ಮತ್ತು ನಮ್ಮ ತಂಗಿನ ಒಂದು ಕಾರಲ್ಲಿ ಕರ್ಕೊಂಡೋದ್ರು ಮತ್ತೆ ಯಡಿಯೂರಪ್ಪ ಅವ್ರ ಮನೆಗೆ. ಅಲ್ಲಿ ನಮ್ಮಮ್ಮ ಒಂದು
ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪದ ಪೋಕ್ಸೋ ಪ್ರಕರಣ ಸಂಬಂಧ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ವಿರುದ್ಧ ಜಾಮೀನು ರಹಿತ ಬಂಧನ ವಾರೆಂಟ್ ಜಾರಿಯಾಗಿದೆ. ಯಾವುದೇ ಕ್ಷಣದಲ್ಲಿ ಯಡಿಯೂರಪ್ಪ ಅವರನ್ನ ಸಿಐಡಿ ಬಂಧಿಸುವ ಸಾಧ್ಯತೆ ಇದೆ. ಯಡಿಯೂರಪ್ಪ ವಿರುದ್ಧ ಹದಿನೇಳು ವರ್ಷದ ಅಪ್ರಾಪ್ತೆಯ ತಾಯಿ ನೀಡಿರುವ ದೂರಿನ ಆಧಾರದ ಮೇಲೆ ಪೋಕ್ಸೋ ಕಾಯ್ದೆ ಮತ್ತು ಭಾರತೀಯ ದಂಡ ಸಂಹಿತೆಯ ಐಪಿಸಿ ಸೆಕ್ಷನ್ ಮುನ್ನೂರೈವತ್ತ ನಾಲ್ಕು ಎ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಈ ವರ್ಷ ಮಾರ್ಚ್ ಹದಿನಾಲ್ಕರಂದು ದೂರು ದಾಖಲಿಸಿದ ಮಹಿಳೆ ಫೆಬ್ರವರಿ ಎರಡರಂದು ಯಡಿಯೂರಪ್ಪ ನಿವಾಸಕ್ಕೆ ತೆರಳಿದ್ದ ವೇಳೆ ಅವರು ತನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಎಂದು ಆರೋಪಿಸಿದ್ದರು. ಆದರೆ ಅಪ್ರಾಪ್ತೆಯ ತಾಯಿ ಮತ್ತು ಅಪ್ರಾಪ್ತೆ ಯಾಕೆ ಅವತ್ತು ಯಡಿಯೂರಪ್ಪ ಮನೆಗೆ ಬಂದಿದ್ದರು ಎಂಬುದರ ಬಗ್ಗೆ ಅಪ್ರಾಪ್ತೆಯ ಸಹೋದರನೇ ಸ್ವತಃ ಮಾತನಾಡಿರುವ ವಿಡಿಯೋ Vartha Bharati ಗೆ ಲಭ್ಯವಾಗಿದೆ. The news minute digital ಮೀಡಿಯಾದ ಸಂಪಾದಕಿ ಧನ್ಯಾ ರಾಜೇಂದ್ರನ್ ನಡೆಸಿರುವ ಸಂದರ್ಶನದಲ್ಲಿ ಸಂತ್ರಸ್ತೆಯ ಸಹೋದರ ಮಾತನಾಡಿರುವ ವಿಡಿಯೋ ಇಲ್ಲಿದೆ.
ಎರಡು ಸಾವಿರದ ಹದಿನೈದು ವರ್ಷದಲ್ಲಿ ನಮ್ಮಮ್ಮ ಫ ಕಂಪ್ಲೇಂಟ್ ಕೊಟ್ಟಿದ್ದು ಫಸ್ಟು ಪೋಕ್ಸೋ ಕೇಸ್ ರಿಜಿಸ್ಟರ್ ಆಗಿತ್ತು ಆವಾಗ. ನಮ್ಮ ತಂಗಿ ಆವಾಗ ಎಂಟು ಎಂಟು ಒಂಬತ್ತು ವರ್ಷ ಮಗು ಇದ್ಲು ಆವಾಗ. ಸೊ ಪ್ರಾಬ್ಲಮ್ ಎಲ್ಲ ಆವಾಗಿಂದ ಸ್ಟಾರ್ಟ್ ಆಗಿದ್ದು ನಮಗೆ.
ಏ- ಏನ್ ಕಂಪ್ಲೇಂಟ್ ಕೊಟ್ಟಿದ್ರು? ಯಾರ ವಿರುದ್ಧ ಕೊಟ್ಟಿದ್ರು?
ಅವನು ನಮ್ಮ ನನ್ನ ಕಸಿನ್ ಬ್ರದರು. ಅವನು ಸೆಕ್ಷುಲಿ ಅಬ್ಯೂಸ್ ಮಾಡಿದ್ದ ನಮ್ಮ ತಂಗಿನ. ಅದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ ಕೊಟ್ಟಿದ್ವಿ. ಅಲ್ಲಿಂದ ನಾವು ಮಲ್ಟಿಪಲ್ ಪೊಲೀಸ್ ಅಧಿಕಾರಿ ಹತ್ರ ಹೋಗಿದ್ವಿ. ಭಾಸ್ಕರ್ ರಾವ್ ಇರ್ಬೋದು, ಅಲೋಕ್ ಕುಮಾರ್ ಇರ್ಬೋದು, ಅಥವಾ ಉಗ್ರಪ್ಪ ಅವ್ರು ಇರ್ಬೋದು. ದೊಡ್ಡ ದೊಡ್ಡ ವ್ಯಕ್ತಿಯಿಂದ ಹಿಡಿದು ಸಣ್ಣ ಪೊಲೀಸ್ ಇನ್ಸ್ಪೆಕ್ಟರ್ ತನಕನೂ ಹೋದ್ವಿ ನ್ಯಾಯ ಕೊಡ್ಸೋದಕ್ಕೆ. ಆದರೆ ಇವಾಗ ತನಕನೂ ಏನೂ ನ್ಯಾಯ ಸಿಕ್ಕಿಲ್ಲ. ನಮ್ಮಮ್ಮ ಈ ಈ ಕೇಸ್ ವಿಚಾರ ಬಗ್ಗೆನೇ ಹೋಗಿದ್ದು, ಯಾಕಂದರೆ ಯಾರೂ ಹೆಲ್ಪ್ ಮಾಡ್ತಾ ಇರಲಿಲ್ಲ. ಪ್ಲಸ್ ನಮ್ಮ ಅಮ್ಮ ಲಿಂಗಾಯತ್ತು ಆ್ಯಂಡ್ ಯಡಿಯೂರಪ್ಪ ಅವರು ಒಂದು ಲಿಂಗಾಯತ್ ಕಮ್ಯುನಿಟಿಗೆ ದೊಡ್ಡ ಲೀಡರ್ ಆಗಿದ್ದರು. ಸೊ ಅವ್ರ ಹತ್ರ ಹೋದರೆ ಏನಾದರೂ ಸಹಾಯತ ಸಿಗತ್ತೆ ಅಂತ ಅಲ್ಲಿ ಅವ್ರ ಮನೆಗೆ ಹೋಗಿದ್ರು ಈ ಕೇಸ್ ವಿಚಾರದಾಗೆ. ಯಡಿಯೂರಪ್ಪ ಅವ್ರ ಕಡೆಯಿಂದ ಯಾರೋ ಒಬ್ಬರು ಬಂದಿದ್ದರು. ನಮ್ಮಮ್ಮ ಮತ್ತು ನಮ್ಮ ತಂಗಿನ ಒಂದು ಕಾರಲ್ಲಿ ಕರ್ಕೊಂಡೋದ್ರು ಮತ್ತೆ ಯಡಿಯೂರಪ್ಪ ಅವ್ರ ಮನೆಗೆ. ಅಲ್ಲಿ ನಮ್ಮಮ್ಮಂದು ಫೋನು ಮತ್ತು ನಮ್ಮ ತಂಗಿ ಫೋನು ಕಿತ್ಕೊಂಡು ಏನೇನು ವೀಡಿಯೋ ನಮ್ಮಮ್ಮ ತೆಗ್ದಿದ್ರು ಅವತ್ತು ಫೇಸ್ಬುಕ್ ಅಲ್ಲಿ ಹಾಕಿದ್ರಲ್ಲ, ಅದೆಲ್ಲ ಡಿಲೀಟ್ ಮಾಡಿಸಿದ್ರು. ಆಮೇಲೆ ಥ್ರೆಟ್ ಕೊಟ್ಟರು ದಟ್ ಇದನ್ನು ಇನ್ನು ಮುಂದೆ ತೊಗೊಂಡೋದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಸರಿ ಇರಲ್ಲ, ಹಿಂಗೆ ಹಿಂಗೆ ಈ ಥರ ಮಾತಲ್ಲೇ ಸ್ವಲ್ಪ ಥ್ರೆಟನ್ ಮಾಡಿದ್ರು. ಅವ್ರಿಗೆಲ್ಲರಿಗೂ ಹೇಳೋದೇ ಒಂದೇ, ಅದೇನು ಲಿಸ್ಟು ಅದು ಇಪ್ಪತ್ತು ಐವತ್ತ್ಮೂರು ಕಂಪ್ಲೇಂಟ್ದು ಏನು ಲಿಸ್ಟ್ ಕೊಟ್ಟಿದ್ದಾರಲ್ಲ, ದಯವಿಟ್ಟು ಅದನ್ನು ಕರೆಕ್ಟಾಗಿ ಓದಿ. ಅವರೇ ನನ್ನ ಕೆಲಸ ಈಸಿ ಮಾಡಿದ್ದಾರೆ, ಅದನ್ನು ದಯವಿಟ್ಟು ಓದಿ. ಅದರಲ್ಲಿ ಇರೋದೇ ಮೂರೋ ನಾಲ್ಕು ಕಂಪ್ಲೇಂಟ್ಗಳು, ಮಿಕ್ಕಿದ ಎಲ್ಲ ಪಿಟಿಷನ್ನು as asking asking the police department ಯಾಕೆ ಅವರು ಏನು ಆ್ಯಕ್ಷನ್ ತೊಗೊಂಡಿಲ್ಲ, ಅದಕ್ಕೇ ಪದೇ ಪದೇ ಪಿಟಿಷನ್ ಬರ್ದಿರೋದು. ಅದು ಮಾತ್ರನೇ ಅಷ್ಟೇ, ಅದಿರೋದೇ ಎರಡು ಮೂರೋ ನಾಲ್ಕು ಕಂಪ್ಲೇಂಟ್ಗಳು ಅಷ್ಟೇ, ಮಿಕ್ಕಿದೆಲ್ಲದೂ ಪಿಟಿಷನು. ದಯವಿಟ್ಟು ಆ ಡಾಕ್ಯುಮೆಂಟ್ನ ಮತ್ತೆ ಓದಿ, ಆಮೇಲೆ ನಿಮಗೆ ಅರ್ಥ ಆಗುತ್ತೆ.